ನಮಗೆ ಈ ಥರ ಮನೆ ಇದುವರೆಗೆ ಯಾರು ಮಾಡಿಕೊಟ್ಟಿಲ್ಲ. ಇದು ಟಾರ್ಪದಲ್ಲಿ ಇಷ್ಟು ಒಂದು ಹತ್ತು ಹನ್ನೊಂದು ವರ್ಷದಿಂದ ಟಾರ್ಪಲಲ್ಲೇ ಇದ್ದೀನಿ.
ನಿಜವಾಗ್ಲೂ ಮನುಷ್ಯರು ಆ ಮನುಷ್ಯರ ತರಾನೇ ಬದುಕಬೇಕು, ಬಟ್ ಇವರು ಪ್ರಾಣಿಗಳ ತರ ಬದುಕುವಂತ ಸಿಚುವೇಶನ್ ಮತ್ತೆ ಪ್ರಾಣಿಗಳ ತರ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸೊ ಇವಾಗ ಮನೆ ಗುರುಪ್ರವೇಶ ಆಯ್ತಲ್ಲ, ಇವತ್ತು ಎಷ್ಟು ಖುಷಿಯಾಗಿದ್ದೀರಾ ನೀವು?
ಎಲ್ಲ ಆಯ್ತಣ್ಣ. ಅಷ್ಟೊಂದು ತುಂಬ ಖುಷಿ ಅಂದರೆ ತುಂಬ ಖುಷಿ ಆಗ್ತಿದೆಯಣ್ಣ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣ ತಮ್ಮ ಅಂತ ಎಲ್ಲ ನಾನು ನಮ್ಮ ಅಣ್ಣ ಇವ್ರು ನೀವೇನಂತ ಹೇಳಿ ತಿಳ್ಕೊಂಡು ತಿಳ್ಕೊಂಡಿದ್ದೆ.
ಮಕ್ಳಿಲ್ಲ ಅಂದ್ರಿ ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ ನಿಮಗೆ ಮಕ್ಳಿಲ್ಲ ಅಂದ್ರಿ ತಾನೆ?
ನಾವು ಮಕ್ಕಳು ಇಲ್ಲ ಅಂದ್ರೆ ಅವನೇ
ನಾನು ಒಬ್ಬ ಮಗನೇ, ಆಯ್ತಾ?
ಅವನ ಮಗನೇ.
ಹಾ ಆಯ್ತಾ, ನಾನು ಮಗನೇ.
ನಮ್ಮ ಅಣ್ಣ ಇದ್ದಂಗೆ.
ಇದನ್ನ ಇವಾಗ್ಲೇ ಹಾಕೊಂಡ್ ಬರ್ಬೇಕು ನೀವು. ಮದ್ವೆ ಗಂಡ ತರ ಕಾಣ್ಬೇಕು, ಮದ್ವೆ ಹೆಣ್ ತರ ಕಾಣ್ಬೇಕು ಇವಾಗ. ಆಯ್ತು.
ಎಲ್ಲರಿಗೂ ನಮಸ್ತೆ. ನಮಗೆ ಈ ಥರ ಮನೆ ಇದುವರೆಗೆ ಯಾರು ಮಾಡಿಕೊಟ್ಟಿಲ್ಲ. ಇದು ಟಾರ್ಪದಲ್ಲಿ ಇಷ್ಟು ಒಂದು ಹತ್ತು ಹನ್ನೊಂದು ವರ್ಷದಿಂದ ಟಾರ್ಪಲಲ್ಲೇ ಇದ್ದೀನಿ. ಸರ್ಕಾರ ಅವರಿಗೆ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ಇದುವರೆಗೂ ಯಾರು ಮಾಡಿಕೊಡಿಲ್ಲ. ರವಿಯಣ್ಣ ಕರ್ಕೊಬಂದರು ಬೆಂಗಳೂರಿಂದ, ನಮ್ಮ ಅಣ್ಣ ಯೋಗೇಶ್ ಅಣ್ಣ. ಅವರಿಗೆ ನಮ್ಮ ಅಣ್ಣ ಅಲ್ಲ, ನಮ್ಮ ದೇವರು ಅಂತ ನಾನು ತಿಳ್ಕೊಂಡಿದ್ದೀನಿ. ನಮಗೆ ಒಂದು ರೂಪಾಯಿ ಸಹ ನಮ್ಮ ಕೈಯಿಂದ ಇಸ್ಕೊಳ್ಳದೆ ಎಲ್ಲದನ್ನು ಅವ್ರು ಮಾಡಿದ್ದಾರೆ. ನಮ್ಗೆ ಖುಷಿ ಆಯಿತು. ಇವತ್ತು ಪೂಜೆನೂ ಅಷ್ಟೇ, ಎಲ್ಲ ಎಲ್ಲ ಪೂಜೆನ ಅವರೇ ಮಾಡಿದ್ದು. ತುಂಬ ಖುಷಿ ಆಯಿತು. ನಾನು ಹುಟ್ಟಿದ ಇಷ್ಟು ದೊಡ್ಡ ಮಗಳಾದರೂ ನಾನು ನೋಡಿಲ್ಲ ಆ ಥರ ಮಾಡಿದ್ದು, ಪೂಜೆಗೆಲ್ಲ ಮಾಡಿದ್ದು. ನಮ್ಮ ಅಪ್ಪ ಅಮ್ಮ ಮಾಡಿದ್ದು ನಾನು ನೋಡಿಲ್ಲ, ಇದೇ ಫಸ್ಟ್ ನಾನು ನೋಡಿದ್ದು. ತುಂಬ ಖುಷಿ ಆಯಿತು.
ಸೊ ಫಸ್ಟ್ ಯಾವ ತರ ಪರಿಸ್ಥಿತಿಲಿ ಇದ್ರಿ ಅಮ್ಮ ನೀವು?
ಅಯ್ಯೋ ಅಮ್ಮ ಅಣ್ಣ, ನಾವು ನನ್ನ ಮನೆ ನೋಡ್ತಾರಲ್ಲ ಎಲ್ಲರೂ, ಎಲ್ಲ ವೀಡಿಯೋ ಹೋಗಿದೆಯಲ್ಲ ಯಾವ ಥರ ಇದ್ದೀವಿ ಅಂತ.
ಒಬ್ರು ಒಬ್ಬೊಬ್ರು.
ಎಲ್ಲರೂ ಈಗ ಎಲ್ಲರೂ ಹೇಳ್ತಾರೆ ನಾವು ಮಾಡ್ಕೊಡ್ತೀವಿ ನಾವು ಮಾಡ್ಕೊಡ್ತೀವಿ. ಮೊದಲು ಯಾರು ಇರ್ತಿ ಇರಲಿಲ್ಲಣ್ಣ. ಈಗ ನೀವೊಂದು ಮ ನಮಗೆ ಮನೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ಮೇಲೆ ಎಲ್ಲರೂ ಬರ್ತಾರೆ, ನಾವು ಮಾಡ್ತಿ ಕೊಡ್ತೀವಿ, ನಾವು ಸಹಾಯ ಮಾಡ್ತೀವಿ ಅಂತ.
ಹ್ಮ್
ಅವಾಗ ಯಾರು ಇರಲಿಲ್ವಣ್ಣ, ಇಷ್ಟು ವರ್ಷ ನಾವು ಇದ್ದೀವಲ್ಲ, ಅವಾಗ ಯಾರು ಬಂದಿಲ್ಲ.
ಹ್ಮ್ ಹ್ಮ್
ಇವಾಗ ನೀವು ಮಾಡ್ಕೊಡ್ತೀವಿ ಅಂತ ಬಂದಮೇಲೆ ಎಲ್ಲರೂ ನಾವು ಬರ್ತೀವಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಈಗ ಏನ್ ಅನ್ನಿಸ್ತಾ ಇದೆ, ಮನೆ ಚೆನ್ನಾಗಾಗಿದೆ?
ನನಗೆ ಮನೆ ಎಲ್ಲ ಚಂದ ಆಯ್ತಣ್ಣ, ಖುಷಿ ಆಯಿತು,
ಹಾ ಹಾ ಈ ರವಿ ಅಣ್ಣ ಇವಾಗ ನಿಮಗೆ ರವಿ ಅಣ್ಣ ಇಲ್ಲದೆ ಹೋಗಿದ್ರೆ ಈ ಮನೆ ಆಗ್ತಿರ್ಲಿಲ್ಲ.
ತುಂಬ ಖುಷಿ. ಇಲ್ಲ ನಮ್ಮ ಇಲ್ಲ ಇಲ್ಲ
ಇಲ್ಲ ಇಲ್ಲ,
ಸೊ ರವಿ ಅಣ್ಣ ಅವರ ಸ್ನೇಹಿತರೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ರವಿ ಅಣ್ಣ
ಹೌದು.
ಎಲ್ಲ ಸಪೋರ್ಟ್ ಮಾಡಿದಾರಣ್ಣ.
ರವಿ ಅಣ್ಣಂಗೆ ಹೇಳ್ತಿ ಏನ್ ಹೇಳ್ತೀರಾ?
ಅವ್ರಿಗೆ ಧನ್ಯವಾದಗಳು, ತುಂಬ thanks.
ಪರವಾಗಿಲ್ಲ.
ರವಿ ಅಣ್ಣನಿಗೆ ತುಂಬ thanks, ಧನ್ಯವಾದಗಳು.
ಹಾ,
ಅವ್ರಿಗೆ ಅವರಿಗೆ ದೇವರು ಇನ್ನೊಂದಷ್ಟು ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ.
Thank you. ನೀವೇನ್ ಹೇಳ್ತೀರಾ ಯಜಮಾನ್ರೆ, ಎಷ್ಟು ವರ್ಷದಿಂದ ಕಷ್ಟದಲ್ಲಿದ್ರಿ?
ನಾನು ಒಂದು ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ಜಾಸ್ತಿ ಆಯಿತು, ಒಂದು ಐದು ವರ್ಷ ಆಯಿತು, ಜಾಸ್ತಿ ಆಯಿತು.
ಒಂದು ಹತ್ತು ಹದಿನೈದು ವರ್ಷ ಜಾಸ್ತಿ ಆಯಿತು.
ಹಾ.
ಅದೊಂದು ಪ್ರಾಬ್ಲಮ್ಮು ನಮಗೆ.
ಹ್ಮ್.
ಅವರಿಗೆ ಈಗ ಮಾತಾಡೋಕ್ಕೂ ಅಷ್ಟೊಂದು ಬ ಆಗಲ್ಲ. ನಮ್ಮ ಮನೆಯವ್ರಿಗೆ ಬೇರೆ ಹುಷಾರು ಬೇರೆ ಇಲ್ಲ. ನಮಗೆ ಯಾವುದು ಮಾಡ್ಕೊಡೋಕ್ಕಾಗಲ್ಲ. ಸ್ವಲ್ಪ ದುಡ್ಡು ಇದ್ದಾಗ ಹಾಸ್ಪಿಟ್ಲಿಗೇನೆ ಹಾಕಿದ್ದೀನಿ. ಹಂಗಾಗಿ ನಮಗೆ ಯಾವುದಿಲ್ಲ.
ಸೊ ಇವಾಗ ಮನೆ ಗುರುಪ್ರವೇಶ ಆಯ್ತಲ್ಲ, ಇವತ್ತು ಎಷ್ಟು ಖುಷಿಯಾಗಿದ್ದೀರಾ ನೀವು?
ಎಲ್ಲ ಆಯ್ತಣ್ಣ. ಅಷ್ಟೊಂದು ತುಂಬ ಖುಷಿ ಅಂದರೆ ತುಂಬ ಖುಷಿ ಆಗ್ತಿದೆಯಣ್ಣ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣ ತಮ್ಮ ಅಂತ ಎಲ್ಲ ನಾನು ನಮ್ಮ ಅಣ್ಣ ಇವ್ರು ನೀವೇನಂತ ಹೇಳಿ ತಿಳ್ಕೊಂಡು ತಿಳ್ಕೊಂಡಿದ್ದೀನಿ. ನನ್ನ ಅಣ್ಣ ತಮ್ಮ ಯಾರಿಲ್ಲ.
ಹ್ಮ್.
ಇವರು
ಯಾಕೆ ಅಣ್ಣ ತಮ್ಮ ಇಲ್ಲ ಅಂತೀರಾ?
ಇಲ್ಲ, ಇವರು ಎಲ್ಲ ನಾಲ್ಕು ಜನ ಹೆಣ್ಮಕ್ಳು.
ಇಲ್ಲ, ನಮಗೆ ನಾಲ್ಕು ಜನ ನಾವು ಹೆಣ್ಮಕ್ಳು.
ಆ ಕಡ ಕಾಡಲ್ಲಿ ಆ ಥರ ಮಲಗೋದಿಕ್ಕೆ ಕಷ್ಟ ಆಗ್ತಿರ್ಲಿಲ್ವಾ?
ಆಗ್ತಿಲ್ಲ.
ಸ್ನಾನ ಮಾಡೋದಕ್ಕೂ ವ್ಯವಸ್ಥೆ ಇಲ್ಲ ಅಲ್ಲಿ.
ಕಷ್ಟ, ಹೆದರಿಕೆ.
ಇಲ್ಲ, ಎಂತಕ್ಕೂ ವ್ಯವಸ್ಥೆ
ಹಾ
ಆ ಕಡೆ ಕೆಳಗೆ ಕಾಡು,
ಇರಲಿಲ್ಲ.
ಹಾ.
ಏನು ಆನೆ ಗೀನೆ ಬಂದರೂ ನಮ್ಮ ಹೊತ್ಕೊಂಡು ಹೋದ್ರೂ ಏನಿಲ್ಲ, ಗೊತ್ತಿಲ್ಲ.
ಯಾರು ಏನು ಮಾಡಿದ್ರು ಯಾರು ಕೇಳೋರು ಬ ಇರ್ತಿರ್ಲಿಲ್ಲ.
ಈ ಮರ ಬೇರೆ, ಅದು ಬಿದ್ರೂ ಗೊತ್ತಿಲ್ಲ. ಮೊನ್ನೊಂದು ಸಲ ಹಾಗೇನೆ ಆಯಿತು ಸರ್. ಮರ ಕೊಂಬೆ ಉಂಟಲ್ಲ, ಅದು ಬಿದ್ದು ಅದು ನಮ್ಗೆ ಅದು ಸ್ನಾನ ಮಾಡಿದವರು ಇದು
ಮೊನ್ನೆಯಿಂದ ಅವ್ರ ಫೋಟೋ
ಇನ್ಮೇಲೆ ನೀವು ಖುಷಿಯಾಗಿರ್ಬೇಕು.
ಕೊಟ್ಟಿಗೆ.
ತುಂಬ ಆಯ್ತಣ್ಣ,
ಹ್ಮ್. ನಮ್ಮ ಕೈಲಿ ಆಗಿರೋದು ನಾವು ಮಾಡಿದೀವಿ. ಹಾಂ. ಇವತ್ತು ಎಷ್ಟು ಹ್ಯಾಪಿ ಆಗಿದ್ದೀರಾ ನೀವು, ಎಷ್ಟು ಖುಷಿಯಾಗಿದ್ದೀರಾ?
ಬಿಗಿಯಾಗಿ ಖುಷಿ ಆಗ್ತಿದೆ.
ನಿಮ್ಮ ಜೀವನದಲ್ಲಿ ಯಾವತ್ತಾದ್ರೂ ಈ ಥರದೊಂದು ಖುಷಿ ಸಿಕ್ಕಿತ್ತಾ ನಿಮಗೆ?
ಖುಷಿಯಾಗಿದೆ ನಾ ಖುಷಿನಂತೂ ಈಗ ಈ ಥರ ಅದನ್ನು ಬರ್ತಾ ಇದೆ, ಮಾತಾಡೋಕ್ಕಾಗಲ್ಲ.
ಸಿಕ್ಕಿಲ್ಲನ ಆ ಖುಷಿಯಲ್ಲಿ ನನಗೆ ಅಳುನು ಬರ್ತಿದೆ, ಮಾತಾಡೋಕ್ಕಾಗ್ತಿಲ್ಲ.
ಸೊ Janasnehi ಆಶ್ರಮದ ಬಗ್ಗೆ ಏನು ಹೇಳ್ತೀರಾ?
ಅವರಿಗೆ ತುಂಬ ಧನ್ಯವಾದಗಳು. ಅವರು ಭಗವಂತ ಇನ್ನೂ ಅಷ್ಟು ಮೇಲೆ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಬೇಡ್ಕೊಳ್ತೀನಿ.
ಎತ್ತರಕ್ಕೆ ಇರಲಿ. ನಾವು ಆ ಸ್ವಾಮಿ ಸ್ವಾಮಿ ಹತ್ರ ನಾವು ಅಷ್ಟಕ್ಕೆ ಕೆಲವು ಅದನ್ನು ಇನ್ನಾದರೂ
ಎಲ್ಲರಿಗೂ ಆಯಸ್ಸು ಆರೋಗ್ಯ, ಅವ್ರ ಕುಟುಂಬದವ್ರಿಗೆ, ಅವ್ರ ಮಕ್ಕಳನ್ನ ಎಲ್ಲರನ್ನ, ಅಮ್ಮ ತಾಯಿನ, ಅವ್ರ ತಾಯಿಯವ್ರನ್ನ ಎಲ್ಲರನ್ನ, ಅವ್ರ ಆಶ್ರಮದಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ, ಅವ್ರನ್ನ ಇನ್ನಷ್ಟು ಅವ್ರಿಗೆ ದೇವರು ಬಲ ಮಾಡಿ ಅವ್ರಿಗೆ ಇನ್ನೂ ಎತ್ತರವಾಗಿ ಬೆಳೆಯೋಕ್ಕೆ ಶಕ್ತಿ ಕೊಡಬೇಕು, ಧೈರ್ಯ ಕೊಡಬೇಕು ಅಂತ ನಾನು ಬೇಡ್ಕೊಳ್ತೀನಿ.
ಹ್ಮ್. ಖುಷಿ ಆಯ್ತು ಇವತ್ತು ನಿಮಗೆ.
ಖುಷಿ ಆಯ್ತಣ್ಣ.
ಅಳಬಾರ್ದು, ಏನು ಕಳ್ತೀರಾ? ಹಾ, ಏನು ಕಳ್ತೀರಾ?
ಅದೊಂದು ವಾಕಿಂಗ್ ತಗೋಣ, ವಾಕಿಂಗ್.
ಹಾ,
ನಾವು ಇದು ನೋಡುತ್ತಾ ನೋಡಿ ಈಗ ನಮಗೆ ಅದು ಎನ್ಸೊತ್ತಿಗೆ ನಂಗೆ ಒಂಥರ ಬೇಜಾರಾಗ್ತಿತ್ತು. ಅದಕ್ಕೆ ಈಗ ಇದ್ದಿದ್ವಲ್ಲ ನಮ್ಮ, ನಾನು ಕಷ್ಟಪಟ್ಟಿದ್ದು ನಮ್ಮ ಮನೆಯವ್ರಿಗೆ ಹುಷಾರಿದ್ದವ್ರಿಗೆ ಅವಾಗೆಲ್ಲ ಮಲ್ಕ ಇದು ಹೌದು, ಹಂಗೆಲ್ಲ
ಯಾವ್ದನ್ನ ನೆನ್ಸ್ಕೊಳ್ಳುವಾಗ? ಆ ಮನೇಲಿ ಮಲಗ್ತಾ ಇದ್ದಿದ್ದು,
ನಾ ಸುಮಾರು ಐದಾರು ವರ್ಷ ಕೆಲಸ ಹೋದ್ರೂ.
ನೋಡೋಕ್ಕೆ ಒಬ್ಬಳೇ ಇದ್ದಿದ್ದಲ್ಲ, ನಾ ಯಾರು ಇರಲಿಲ್ಲ.
ಎಷ್ಟು ಜನರ ಹತ್ರ ಮನೆ ಕಟ್ಕೊಡಿ ಅಂತ ಕೇಳಿದ್ದೀರಾ?
ಸುಮಾರು ನಾನು ಸ ಸುಮಾರು ಜನ ಅಂತ ಹೇಳಿದ್ದೀನಿ, ಯಾರು ಮುಂದೆ ಬಂದಿಲ್ಲ.
ಹ್ಮ್. ಯಾರೂ ಮುಂದೆ ಬರಲಿಲ್ಲ.
ನಾ ಸರ್ಕಾರಕ್ಕೆ ನಾನು ಸುಮಾರು ಎಲ್ಲರೂ ಬಂದು ಹೇಳಿದ್ದಾರೆ, ಎಲ್ಲ ಸಹ ಇದು ಇದು ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ಬಂದು ಓಟ್ ಕೇಳಕ್ಕೆ ಬರ್ತಾರೆ.
ಆದರೆ ಸರ್ಕಾರ ಯಾವುದು ಮಾಡಿಕೊಟ್ಟಿಲ್ಲ, ಮತ್ತೆಂತ ಮಾಡೋದು?
ಮಾಡಿಕೊಡ್ತೀನಿ ನಿಮಗೆ, ಅದು ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ, ಅಲ್ಲಿ ಅಲ್ಲಿಗೆ ಕರ್ಸ್ ಕರ್ಕೊಂಡು ಹೋಗ್ತೀನಿ ಅಂದರು.
ಅದು
ಅದು ಎಲ್ಲ ಎಲೆಕ್ಷನ್ ಮುಗಿದ ಮೇಲೆ ಯಾರು ಬರಲ್ಲ, ಯಾರು
ಯಾರು ಬರಲ್ಲ.
ಹ್ಞೂ ಒಟ್ಟು
ಬರ ಮತ್ತೆ ಅವರು
ನಾ ಮೈಗೆ
ಎಲೆಕ್ಷನ್ ಮಾತ್ರ ಬೇಗ ಬರ್ತಾರೆ.
ಸತ್ತಿದ್ದಾರಾ ಇಲ್ಲ ಅಂತ ನೋಡೋಕೆ ಅವ್ರು ಬರಲ್ಲ.
ಈಗ ನನಗೆ ಓಟ್ ಹಾಕಂಗಿಲ್ಲ ನೀವು, ನಾನು ಎಲೆಕ್ಷನ್ಗೆ ಓಟ್ ಹಾಕಿಸ್ಕೊಳ್ಳೋಕ್ಕೆ ಬರಲ್ಲ.
ಆಯ್ತು,
ಸೊ
ಇಲ್ಲ ಇಲ್ಲ ಇಲ್ಲ.
ಬೇಡ
Janasnehi Yogesh ಅಂದ್ರೆ ಏನು ಅನ್ನಿಸ್ತು ನಿಮಗೆ?
ಈಗ ಖುಷಿ ಆಗ್ತ ನನಗೆ ಏನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ ನಾನು, ಅಷ್ಟು ಖುಷಿ ಆಗ್ತಿದೆ.
ಅದೇ
ಒಳ್ಳೇದಾಗ್ಲಿ ನಿಮಗೆ.
ಇಷ್ಟೆಲ್ಲ ಮಾಡಿಕೊಟ್ರು ನಾವು ದೇವರೇ ನಮ್ಗೆ.
Thank you. ಒಳ್ಳೇದಾಗ್ಲಿ, ಖುಷಿ ಖುಷಿಯಾಗಿರ್ಬೇಕು ಯಾವಾಗಲೂ ನೀವು, ಅಳಬಾರ್ದು. ಹಾಂ, ಅಳಬಾರ್ದು. ಹ್ಞೂ ಅಳಬಾರ್ದು.
ಇಲ್ಲ ನಮಗೆ
ಸೊ ನಿಮಗೆ ಮಕ್ಕಳಿಲ್ಲ ಅಂದ್ರೆ ಅಲ್ಲ?
ಅಲ್ಲ ಇದ್ದಂಗೆ ನೀವು.
ಹಾಂ, ಆಯ್ತು ಆಯ್ತು ಆಯ್ತು. ನೋಡಿದ್ರಲ್ಲ,
ಅವನಿಗೆ ನಾನು ನಾನು ಮಗಳು, ಅವಳಿಗೆ ನಾವು ನಾನು ಅವಳು ಮಗಳು,
ಇವ್ರಿಗೆ ಮಕ್ಕಳಿಲ್ಲ, ಇವ್ರಿಗೆ ಇವ್ರಿಗೆ ಅವ್ರ ಮಗು ಅಂತೆ, ಅವ್ರಿಗೆ ಇವ್ರ ಮಗು ಅಂತೆ.
ಆ ಥರನೇ ಇರೋದು.
ಸೊ ಇವತ್ತು ಭಾಳ ತೃಪ್ತಿ ಆಯಿತು, ಭಾಳ ಖುಷಿ ಆಯಿತು. ಕೋಟಿ ರೂಪಾಯಿ ದುಡ್ಡು ಇರೋನಲ್ಲ ಶ್ರೀಮಂತ. ಈ ಥರ ನೊಂದಿರೋ ಮನ್ಸುಗಳ ಹತ್ರ ಒಂದು ಆಶೀರ್ವಾದ ಮಾಡಿಸ್ಕೊಳ್ಳೋದಿದೆಯಲ್ಲ, ನಾನು ನಿಜವಾಗ್ಲೂ ಶ್ರೀಮಂತ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಇವತ್ತು ನನ್ನ ಕೈಲಾದಷ್ಟು ಕರ್ನಾಟಕದ ಜನರ ಆಶೀರ್ವಾದದಿಂದ ಅವ್ರಿಗೊಂದು ಸಣ್ಣದಾಗಿ ಒಂದು ಗೂಡು ಕಟ್ಕೊಟ್ಟಿದ್ದೀವಿ. ಕಾರಣ ಇಷ್ಟೇ, ನೆಮ್ಮದಿಯಾಗಿರ್ಲಿ, ಇರೋಷ್ಟು ದಿನ ಖುಷಿಯಾಗಿರ್ಲಿ. ಇದಕ್ಕೂ ಕೂಡ ಕೊಂಕುಡುಕಿ ನೆಗೆಟಿವ್ ಆಗಿ ಕಮೆಂಟ್ ಮಾಡಬೇಡಿ. ಅವರು ಇರೋಷ್ಟು ದಿನ ಹ್ಯಾಪಿಯಾಗಿರ್ಲಿ ಅನ್ನೋ ಕಾರಣಕ್ಕೆ ಈ ಒಂದು ಕೆಲಸ ಮಾಡಿದ್ದೀವಿ. ಹ್ಯಾಪಿಯಾಗಿರಿ, ಒಳ್ಳೇದಾಗ್ಲಿ.
ಆ ಥರನೇ ಇಲ್ಲಿ ಕೆಲವು ಆ ಥರನೇ.
ಮುಖ್ಯವಾಗಿ ರವಿ ಅಣ್ಣ, ಇವ್ರಿಗೆ ಏನಾದರೂ ಇವತ್ತು ಇದೊಂದು ಮನೆ ಆಗಿದೆ ಅಂದರೆ ರವಿ ಅಣ್ಣ, ಆ ರವಿ ಅಣ್ಣ ಆಮೇಲೆ ಗಗ್ಬಲ್ನಲ್ಲಿ ಇರ್ತಕ್ಕಂಥ ಅವ್ರ ಎಲ್ಲ ಸ್ನೇಹಿತರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಅಣ್ಣ.
ಹಾಂ, ಅವರೇ ಬಂದು.
ತುಂಬಾ ಒಳ್ಳೆ ಕೆಲಸಕ್ಕೆ ನನ್ನ ಕರೆದ್ರಿ, ಆ ಕೆಲಸ ಇವತ್ತು ಕಂಪ್ಲೀಟ್ ಆಯ್ತು. ಸಾವಿರಾರು ಜನಕ್ಕೆ ಒಂದು ನೆರಳಾಗತ್ತೆ. ಇವರು ಇವತ್ತು ಯಾರು ಅನಾಥರು ಅಂದ್ರೆ ನೀವು ಕರ್ಕೊಬಂದು ಒಂದಿನ ಮಲಗಿಸ್ತೀರಾ ತಾನೇ ನಿಮ್ಮನೇಲಿ? ಉದಾಹರಣೆಗೆ ಯಾರಾದ್ರೂ ಅನಾಥರು
ಆಯ್ತಣ್ಣ,
ಆಯಿತು ಆಯ್ತು.
ಅಂದ್ರೆ ಒಂದಿನ ಬಂದು ಮಲಗಿ ಅಂತೀರಾ ನೀವು ಇವಾಗ?
ಬಾ ಮ ಹೇಳ್ತೀವಿ ಹೇಳ್ತೀವಿ ಅಣ್ಣ.
ಓಕೆ, ಒಳ್ಳೇದಾಗ್ಲಿ ತಾಯಿ. ಹಾ, ಒಳ್ಳೇದಾಗ್ಲಿ, thanks. ಒಳ್ಳೇದಾಗ್ಲಿ ಅಣ್ಣ, ಖುಷಿಯಾಗಿರ್ಬೇಕು ಕುಡಿ ಇಲ್ಲಿ, ಹ್ಯಾಪಿಯಾಗಿರಿ. ಹಾ, ಸರಿನಾ?
ಹಾಂ,
ಖುಷಿ ಖುಷಿಯಾಗಿರಿ, ಓಕೆನಾ? ಒಳ್ಳೇದಾಗ್ಲಿ. ಹೆಂಗ್ ಕಾಣಿಸ್ತಿದ್ರ ಗೊತ್ತಾ ಇಬ್ರು ಇವತ್ತು? ಹೆಂಗ್ ಕಾಣಿಸ್ತಿದ್ರ ಗೊತ್ತಾ? ಒಳ್ಳೆ ಮದ್ವೆ ಗಂಡು ಹೊಸ್ದಾಗ್ ಮದ್ವೆ ಆಗಿರ್ತಾರಲ್ಲ ಹಂಗ್ ಕಾಣಿಸ್ತಿದ್ರಿ ಇಬ್ರು. ಹಾ, ಒಳ್ಳೇದಾಗ್ಲಿ. ಮಕ್ಳಿಲ್ಲ ಅಂತ ಕೊರಗ್ಬೇಡಿ ಯಜಮಾನ್ರೆ, ಆಯ್ತಾ?
ಇಲ್ಲ ಇಲ್ಲ, ಅದೇನಿಲ್ಲ.
ಮಕ್ಳಿಲ್ಲ ಅಂದ್ರು ನಿಮ್ ಮನೆ ಮುಂದೆ ನಾಲ್ಕು ನಾಯಿಗಳನ್ನ ಸಾಕಿದೀರಾ, ಕರೆಕ್ಟಾ?
ಹ್ಞೂ ಉಂಟು.
ಹೌದಣ್ಣ, ಹೌದು.
ಹಾ, ನಾಲ್ಕು.
ಅದೇ ಈಗ ನಮಗೆ ಕಾವಲು ಇರುತ್ತೆ
ಇನ್ನು ಬೇರೆ
ಹಾ,
ಅಲ್ಲಿ, ಬೇರೆ ಯಾರು ಬರ ಬರೋಕ್ಕೆ ಬಿಡಲ್ಲ.
ಬೇರೆ ಒಂದು ಈಗ ಬಂದು ಸೇರ್ಕೊ, ಅದನ್ನು ನಾನು ಸಾಕ್ತಿದ್ದೀನಿ.
ಹೌದಾ? ಮನುಷ್ಯನಿಗೆ ನಿಯತ್ತಿಲ್ಲ, ಮನುಷ್ಯನಿಗೆ ಏನೇ ಮಾಡ್ರಿ ಅವ್ರು ನಿಮ್ಮನ್ನ, ಯಾರೋ ಒಬ್ರು ದೊಡ್ಡವ್ರು ಒಂದ್ ಮಾತು ಹೇಳಿದ್ರು, ಹೃದಯನೇ ಕಿತ್ಕೊಟ್ರು ಅವ್ರು ಒಪ್ಕೊಳ್ಳಲ್ವಂತೆ.
ಹೌದು. ಹ್ಞೂ, ಹೌದು.
ಅದೇ
ಸೊ ಅದ್ರಕ್ಕೆ ಮನುಷ್ಯರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ಆ ನಾಲ್ಕು ನಾಯಿಗಳನ್ನ ಸಾಕ್ತಾ ಇದೀರಲ್ಲ ಮಕ್ಕಳ ತರ, ಅವ್ರು ನಿಮ್ಮ ಹತ್ರ ನಿಯತ್ತಾಗಿರ್ತಾರ, ಅವ್ರು ತಲೆ ಕೆಡ್ಸ್ಕೋಬೇಡಿ.
ಎಲ್ಲ ಅವ್ರು ಬಿಟ್ಟು ನಾನು ಎಲ್ಲಾದರೂ ಹೋದರೆ ಇವಳು ಒಬ್ಳು ಇದ್ದರೆ ಏನಿಲ್ಲ, ಸ್ವಲ್ಪ ಮಲಗಿದರೆ ಅದು ಈ
ಹಾ,
ಹುಷಾರಿಲ್ಲ ಅಂದ್ರೆ ಬಂದು ಆ ಕಡೆ ಈ ಕಡೆ ಹೋಗಲ್ಲ, ನೋಡೋದು, ಅಲ್ಲೇ ಇರೋದು, ಯಾರನ್ನ ಬರಕ್ ಬಿಡಲ್ಲ.
ತಟ್ಟೆ ಇದು ಉಂಟಲ್ಲ ಅಲ್ಲೇ ಕೂರೋದು, ಯಾರು ಬರೋಕ್ಕೆ ಬಿಡಲ್ಲ.
ಆಯ್ತು, ಒಳ್ಳೇದಾಗ್ಲಿ.
ಇಲ್ಲಿ ಬ ಬರ್ತೀವಿ.